ಸೂಕ್ತವಾಗಿ ಚರಂಡಿ ವ್ಯವಸ್ಥೆ ಇಲ್ಲದೆ ಮನೆಗಳಿಗೆ ನುಗ್ಗುತ್ತಿರುವ ಚರಂಡಿ ನೀರು. ಮಳೆ ಬಂದರೆ ರಸ್ತೆಗೆ ಹಾಗೂ ಮನೆಗಳಿಗೆ ನುಗ್ಗುತ್ತಿರುವ ಚರಂಡಿ ನೀರು. ಹಲವು ಬಾರಿ ಮನವಿ ಕೊಟ್ಟರೂ ಬಗೆಹರಿಸದ ಪಂಚಾಯಿತಿ ಸಿಬ್ಬಂದಿ. ಈ ಘಟನೆಗಳೆಲ್ಲ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಡಿಗೋಳ್ ಗ್ರಾಮದಲ್ಲಿ. ಹೌದು, ತಡಿಗೋಳ್ ಗ್ರಾಮದಲ್ಲಿ ವೆಂಕಟರಾಮಪ್ಪ ಮನೆಯಿಂದ ಮಬ್ಗುಲ್ ಮನೆಯವರೆಗೂ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಮನೆಗಳಿಗೆ ನೀರು ನುಗ್ಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ತಾಡಿಗೋಲ್ ಅಸ್ಲಾಂ ಪಾಷ ಎಂಬುವರು ಆರೋಪ ಮಾಡಿದ್ದಾರೆ. ಮಳೆ ಬಂದರೆ ಹಾವುಗಳು ಸಮೇತ ಚರಂಡಿ ನೀರು ಮನೆ ಒಳಗೆ ನುಗ್ಗಿ ದುರ್ನಾತ ವಾಸನೆ ಬರುತ್ತಿದ್ದು, ಮನೆಗಳಿಗೆ ನೀರು ನುಗ್ಗಿ ಮನೆಯ ಚಿಕ್ಕ ಮಕ್ಕಳಿಗೆ ಅನಾರೋಗ್ಯ ಕಾಡುತ್ತಿದ್ದು, ಈ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲವೆಂದು ತಮ್ಮ ನೋವನ್ನು ಹೇಳಿಕೊಂಡಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಸ್ಥಳ ವೀಕ್ಷಣೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ಆಗ್ರಹಿಸಿದ್ದಾರೆ. ಈ ಸಮಯದಲ್ಲಿ ಮಜೀಬ್, ಅಸ್ಲಾಂ, ರಾಜಪ್ಪ, ನಹಿದಾ ಅಸ್ಲಾಂ, ಮಹೀಬ್, ಚಿನ್ನಪ್ಪ ಹಾಜರಿದ್ದರು. ವರದಿ ವೆಂಕಟ್, ಕೋಲಾರ.
ನಿಮ್ದು ನಿಮ್ಮ ಹೆಸರು?
ತಾಡ್ಗೋಣ ಅಸ್ಲಂ ಪಾಷ.
ಏನು ಸಮಸ್ಯೆ ನಿಮ್ಮದು ಇವಾಗ?
ನಾನು ನೀರೆಲ್ಲ ಬಂದು ಮನೆಯಲ್ಲೆಲ್ಲ ನುಗ್ಗುತ್ತಾ ಉಂಡ, ಯಾವುಗಳೆಲ್ಲ ಬರ್ತಾ ಇದೆ.
ಹಾಂ.
ಪಂಚಾಯತಲ್ಲಿ ಯಾರೂ ಇದು ಮಾಡ್ತಾ ಇಲ್ಲ.
ಹಾಂ.
ಹೇಳ್ದೆ ಅವ್ರು ಏನು ಹೇಳ್ತಾರಂತೆ, ಮೇಲೆ ನೀರು ಬರ್ ನೀರು ಬರುತ್ತೆ, ಮನೆಗೆ ನುಗ್ಗುತ್ತೆ, ನಾವೇನು ಮಾಡೋಕ್ಕಾಗುತ್ತೆ ಅವ್ರು ಹೇಳ್ತಾರೆ.
ಹಾಂ. ಹಾಂ, ಎಷ್ಟು ಸಾರಿ ಮನವಿ ಕೊಟ್ಟಿದ್ದೀರಾ ಕ್ಲೀನ್ ಮಾಡಿ ಅಂದ್ಬಿಟ್ಟು?
ಹಾವುಗಳು ಕ್ಲೀನ್ ಮಾಡಿ ಅಂತ ಆವಾಗೇ ಒಂದು ಸಲ ಎರಡು ಸಲ ಕೊಟ್ಟಿದ್ದೀವಿ, ಯಾರೂ ಹೇಳ್ತಾ ಬರ್ತಾ ಇಲ್ಲ.
ಹಾಂ. ಹಾಂ.
ಹಿಂಗಿದೆ ಪರಿಸ್ಥಿತಿ ಇಲ್ಲಿ.
ಹಾಂ.
ఇండ్లకే దూరేసిండయ్యా.
కాదమ్మా, మీరేమి చెప్పిండ్లేదా పంచాయతీ వాళ్ళు క్లీన్ చేయండి అని?
చెప్తే వాళ్ళు వస్తే కదా క్లీన్ చేస్తే కదా, వాళ్ళు చెవుల్లోకి వేస్తారు, గమ్మున సెక్రటరీ పోతాడా వస్తాడా, అందరూ ఇళ్ళకి దూరేసిండే నీళ్ళు.
ಹಾಂ.
ఏం చేసేది ఇప్పుడు?
ఎన్ని దినాలు నీకు ఇట్లా అవుతా ఉంది మీకు?
ఓ నాలుగైదు ఇకత వానలు వచ్చినప్పటి ఇంకా ఇట్లా అవుతా ఉన్నాయి. చేస్తారు క్లీన్ చేస్తారని అట్లే ఉంటే క్లీన్ చేయాలి ఏమి లేదు, నీళ్ళు ఇట్లా దూరిండే ఏం చేసేది ఇండ్లకే?
మీ ఇంట్లకంతా పోతా ఉన్నాయి నీళ్ళు?
చూడు బాబయ్య.
ఏం చెప్తారు ఇప్పుడు లాస్ట్?
ఏం చెప్తారా?
కాదు, పంచాయతీ క్లీన్ చేయాలా ఏం వద్దా?
ఇంకా ముద్ద పని క్లీన్ చేయాలనే మేము చెప్తా ఉండేది. ఏం అట్లా ఇచ్చి పెడితే ఇప్పుడేం దూ దూరం నీళ్ళే. సరే అట్లా మేము
ರೈಟ್.
ಹಾಂ.
అయ్యా చెప్ప.
ఈడ రా, ఈడ.
ఇట్లా అయితే ఎట్లా మేము పారాడేది ఎట్లా, ఇండ్లకి పోయేది ఎట్లా?
ఈడ రా నాయుడా.
ನಮಸ್ತೆ, ನಾವು ತಾಡ್ಗೋಲ್, ನನ್ನ ಹೆಸರು ಮುಜೀಬ್ ಪಾಷಾ ಅಂತ, ತಾಡಿಗೋಲ್ ಗ್ರಾಮದಲ್ಲಿ ವಾಸವಾಗಿರೋರು. ನಮ್ಮ ತಾಡಿಗೋಲ್ ಗ್ರಾಮ ಪಂಚಾಯತಿಗೆ ಸುಮಾರು ಒಂದು ಏಳೆಂಟು ಸಾರಿ ಮನವಿ ಮಾಡಿರ್ತೀವಿ. ಮಳೆ ಬಿದ್ದಿರುವಾಗ ಈ ಥರ ಮೋರಿ ಎಲ್ಲ ಬ್ಲಾಕ್ ಆಗಿ ಮನೆಯಲ್ಲಿ ನೀರು ಹೋಗ್ತಾ ಇದೆ ಅಂತ. ಆ ಮೋರಿಗಳೆಲ್ಲ ಕ್ಲೀನ್ ಮಾಡದೆ ಹಂಗೆ ಬಿಟ್ಟು ಹುಳುಗಳೆಲ್ಲ ಹಾವುಗಳೆಲ್ಲ ಮನೆಗಳಲ್ಲಿ ದೂರಿ ಎಲ್ಲ ನಮಗೆ ಇಲ್ಲದೆ ಸಲ್ಲದೆ ರೋಗಗಳು ಬರ್ತಾ ಇದೆ. ತಾವು ದಯವಿಟ್ಟು ಈ ಕೆಲಸವನ್ನು ಬೇಗ ಇದು ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಎಷ್ಟು ದಿನಗಳಿಂದ ಸಮಸ್ಯೆ ಹೆಂಗೆ ಇದೆ?
ಸುಮಾರು ಒಂದು ವರ್ಷದಿಂದ ಹೇಳ್ತಾ ಇದ್ದೀವಿ, ಆದ್ರೂ ಇವರು ಈ ಪರಿಹಾರವನ್ನು ಬಗೆಹರಿಸ್ತಾ ಇಲ್ಲ.
ಹಾಂ. ಎಷ್ಟು ಸಾರಿ ಮನವಿ ಕೊಟ್ಟಿದ್ದೀರಾ ನೀವು ಪಂಚಾಯತಿ ಅವ್ರಿಗೆ?
ನಾವು ಏಳು ಸಾರಿ ಹೇಳಿದ್ದೀವಿ, ಆರು ಏಳು ಸಾರಿ ಹೇಳಿದ್ದೀವಿ.
ಹಾಂ. ಆರು ಸಾರಿ ಹೇಳ್ದಾಗ ಒಂದು ಸಾರಿ ಕೂಡ ಬಂದಿಲ್ವಾ?
ಒಂದು ಸಾರಿ ಸುಮ್ಮನೆ ಬರ್ತಾರೆ, ಎಲ್ಲಿ ನೋಡ್ತಾರೆ, ಹೋಗ್ತಾರೆ ಅಷ್ಟೇ.
ಹಾಂ, ಕ್ಲೀನ್ ಇದುವರೆಗೂ ಮಾಡೇ ಇಲ್ಲ.
ಮಾಡೇ ಇಲ್ಲ,
ಈಗ ವರ್ಷಕ್ಕೆ ಆರು ತಿಂಗ್ಳಿಗೆ ಒಂದು ಸಾರಿ ಕ್ಲೀನ್ ಮಾಡಬೇಕು ಅಂತ ಕಾನೂನಿದೆ, ಇದುವರೆಗೂ ಮಾಡೇ ಇಲ್ಲ.
ಮಾಡೇ ಇಲ್ಲ. ಬನ್ನಿ, ಯಾವಾಗಲೂ ಸರ್ಚ್ ಮಾಡಿ ತಾವೇ, ಅಧಿಕಾರಿಗಳು ಬಂದು ನೀವೇ ನೋಡಿ, ನೀವೇ ಇದೇನು ತಾಡಿಗೋಲ್ ಪಂಚಾಯತಿಯಲ್ಲಿ ಆಗ್ತಾ ಇರೋ ಅನ್ಯಾಯಕ್ಕೆ ನೀವೇ ಸದೆಬಡ್ದು ಈ ಈ ಕ್ಲೀನಿಂಗ್ ಎಲ್ಲ ಏನಿದೆ ಎಲ್ಲ ಮಾಡ್ಕೊಡ್ಬೇಕಂತ.
ಹಾಂ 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 ಹ್ಞೂ ಹಾಂ. ಒಂದು ಸಾರಿ ಕೂಡ ಒಂದು ವರ್ಷದಿಂದ ಕ್ಲೀನೇ ಮಾಡಿಲ್ವಾ ಹಾಗಾದರೆ? ವರ್ಷಕ್ಕೆ ವರ್ಷಕ್ಕೆ ಒಂದು ಸಾರಿ ಮಾಡೇ ಮಾಡ್ತಾರಲ್ವಾ?
ಮಾಡೇ ಇಲ್ಲ, ಮಾಡಿಲ್ಲ.
ಹಾಂ
ಹ್ಞೂ ಎಲ್ಲೋ ಮೇಯ್ನ್ ಮೋರಿಗಳಿಗೆ ಮಾಡ್ತಾರೆ, ಹೋಗ್ತಾರೆ.
ಹಾಂ
ಬೇರೆ ಕಡೆ ಎಲ್ಲನೂ
ಹಾಂ.
ಚರಂಡಿ ವ್ಯವಸ್ಥೆ ತುಂಬ ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಈಗ ಏನು ಹೇಳಕ್ಕೆ ಇದು ಮಾಡ್ತೀರಾ ಅವ್ರಿಗೆ?
ಮೇಲೆ ಅಧಿಕಾರಿಗಳಿಗೆ ನಾವು ಇನ್ನು ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇ.
ಹಾಂ, ಚರಂಡಿ ಕ್ಲೀನ್ ಮಾಡಿದಾಗೆ.
ಚರಂಡಿ ಕ್ಲೀನ್ ಮಾಡಬೇಕು ಅಂತ ಮೇಲೆ ಅಧಿಕಾರಿಗಳಿಗೆ.
ಹ್ಞೂ
ಇನ್ನು ಕೋಲಾರ್ಗೆ ಹೋಗ್ಬೇಕಾಗುತ್ತೆ, ಶ್ರೀನಿವಾಸಪುರಕ್ಕೆ ಹೋಗ್ಬೇಕಾಗುತ್ತೆ.
ಹ್ಞೂ
ಇನ್ನು ಇವರು ತಲೆ ಕೆಡಿಸ್ಕೊಳ್ಳಿಲ್ಲ ಅಂದರೆ ನಾವೇನಾದರೂ ವ್ಯವಸ್ಥೆ ಮಾಡಬೇಕಲ್ಲ.
ಸರಿ, ಆಯಿತು.